ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ತಳಿಯ ಹುಂಜದ್ರ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಆದಷ್ಟು ವಿಡಿಯೋನ ಕೊನೆಯವರೆಗೂ ನೋಡೋಕೆ ಟ್ರೈ ಮಾಡಿ. ಹಾಗೂ ವಿಡಿಯೋನ ಯಾರ್ಯಾರು ನೋಡ್ತಾ ಇರೋ ದಯವಿಟ್ಟು ಲೈಕ್ನ ಮಾಡಿ. ತುಂಬ ಜನ ವಿಡಿಯೋ ನೋಡ್ತಾ ಇರ್ತೀರ, ಲೈಕ್ ಮಾಡಲಾಗಿರಿ. ದಯವಿಟ್ಟು ಲೈಕ್ ಮಾಡಿದ್ರೆ ನಮಗೆ ಹೆಚ್ಚಿನ ವೀಡಿಯೋಸ್ ಮಾಡೋಕ್ಕೆ ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ. ಸ್ನೇಹಿತರೆ, ಇವತ್ತು ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಬೈಲ್ ಮಡ್ಚಾಡಿ ಗ್ರಾಮ ಅಂತ ನೋಡಿ. ಬೈಲ್ ಮಡ್ಚಾಡಿ ಗ್ರಾಮ. ಅಣ್ಣವ್ರ ಹೆಸರು ಬಂದುಬಿಟ್ಟು ನಂದೀಶ ಅಂತ ನೋಡಿ. ಅಣ್ಣವ್ರ ಹೆಸರು ಬಂದುಬಿಟ್ಟು ನಂದೀಶ ಅಂತೆ. ಅಣ್ಣವರಾದ್ರೆ ಈ ಹುಂಜದ್ರ ಸೇಲ್ ಮಾಡ್ತಾ ಇದ್ರೆ. ಹುಂಜ ಮಾತ್ರ ತುಂಬ ತುಂಬಾ ಚೆನ್ನಾಗಿದೆ ನೋಡಿ. ಇದರ ಏಜ್ ಬಂದುಬಿಟ್ಟು ಈಗ ಒಂದು ವರ್ಷ ಇರ್ಬೋದು ಅಂತೆ. ಹೈಟ್ ಬಂದುಬಿಟ್ಟು ಇಪ್ಪತ್ತು ಇಪ್ಪತ್ತೆರಡು ಇರ್ಬೋದು ಅಂತ ನೋಡಿ. ಇನ್ನು ವೇಟ್ ನೋಡೋದಾದರೆ ಮೂರುವರೆ ಕೆ ಜಿ ಬರ್ಬೋದು ಅಣ್ಣ ಅಂತ ಹೇಳಿದ್ದಾರೆ. ಇನ್ನು ಇದರ ರೇಟ್ ವಿಚಾರಕ್ಕೆ ಬಂದರೆ ಅವರೇ ರೇಟ್ನ ಹೇಳ್ತೀವಣ್ಣ, ಯಾರಾದರೂ ತಗೋರಿದ್ರೆ ಇಲ್ಲಿಗೆ ಬಂದು ತೊಗೊಂಡೋಗ್ಬೇಕು, ರೇಟ್ನ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಯಾರಿಗಾದರೂ ತಗೋ ಮನಸ್ಸಿದ್ರೆ ಅಣ್ಣವ್ರಿಗೆ ಕಾಲ್ ಮಾಡಿ. ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ಡಿಸ್ಪ್ಲೇ ಮೇಲೆ ಹಾಗೂ ಟೈಟಲಲ್ಲಿ ಇರುತ್ತೆ. ಯಾರಾದರೂ ತೊಗೊಳ್ಳಿ. ಹುಂಜ ಮಾತ್ರ ತುಂಬ ತುಂಬ ಚೆನ್ನಾಗಿದೆ ನೋಡಿ. ನಿಮಗೇನಾದರೂ ಬೇಕಿದ್ದರೆ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Thank you.